ಏನ್ ಮಾಡ್ತಾ ಇದ್ದೀರಾ?
ನಾನು ಈಗ ಎದ್ದೆ ಅಲ್ಲೇ ಆಚೆಯಿಂದ ತಲೆ ಹೊಡ್ತ ಬಂದಂಗ ಆಯ್ತು. ನಿನ್ನೆ ಈಗ ಒಂದು ಹದಿನೈದು ದಿನ ಒಂದೇ ಸಮಕ್ಕೆ ಬಿಸ್ಲಾಗ ಓಡಾಡ್ದೆ ನೋಡಿ.
ಹ್ಮ್.
ಹ್ಮ್, ತಲೆ ಹೊಡ್ತ ಬಂದಂಗ ಆಯ್ತು ಮಾತ್ರ ನಿಮ್ಗೆ ನನಗೆ ಈಗ ಎದ್ದೆ.
ನಾನು ಕೋಮ್ಲ.
ಆ.
ನಾನು ಕೋಮ್ಲ, ಕಿಣಿ ಕಿಣಿ ಕೋಮ್ಲ.
ಕಿಲಿ ಕಿಲಿ ಕೋಮಲ, ಕಿಲಿ ಕಿಲಿ ಕೋಮಲ ಅಂದ್ರೆ?
ನನಗೆ ಎಲ್ಲರೂ
ಹಾ.
ಪ್ರೀತಿಯಿಂದ ಕು- ಕಿಲಿ ಕಿಲಿ ಕೋಮ್ಲ ಅಂತಾರೆ.
ಹಾ.
ನನ್ನ ಬಗ್ಗೆ ಆ ಥರ ಇರ್ಲಿ, ನನ್ನ ಬಗ್ಗೆ ಆಮೇಲೆ ವಿಚಾರಿಸ್ಕೊಂಡಿವಂತೆ.
ಹಾ.
ನಾನು ನಿಂಗೊಂದು ಏನು ಹೇಳಲ್ಲ.
ಇದು ಯಾವ ಊರವರು ಕಿಲಿ ಕಿಲಿ ಕೋಮಲ ಅಲ್ಲ ಕೋ ಕೋಮಲ?
ಆ?
ಯಾವ ಊರವರು?
ಕಂಡಿಡಿ ನೋಡೋಣ.
ಗೊತ್ತಿಲ್ಲ ನಮ್ಗೆ, ಗೊತ್ತಿಲ್ಲ, ಗೊತ್ತಾಗಲ್ಲ, ಅದಕ್ಕೆ ಕೇಳ್ದೆ. ಮೊದ್ಲು ಆಮೇಲೆ ಓ, ಆಮೇಲೆ ಮಾತಾಡ್ತಾ ಮಾತಾಡ್ತಾ ಈಗ ಗಂಡ ತಿರೋದ ಅಂತ ಅಂತಾರೆ, ಅದಕ್ಕೆ ನಾನು ಪುಸ್ತಕ ಕೇಳೋದಕ್ಕ ಬೇಜಾರ್ ಮಾಡ್ಕೋಬೇಡಿ.
ಇಲ್ಲ, ಊರ. ಅಯ್ಯೋ, ಗಂಡ ನಿಂಗೆ ಹೆಂಗ್ ಗೊತ್ತು ನಮ್ ಗಂಡ ತಿರೋಗೋರೆ ಅಂತ?
ಅಲ್ಲ, ಇವರು ಯಾರನ್ನ ಫೋನ್ ಮಾಡ್ಲಿ ಹ್ಮ್, ಮಾತಾ ನೋಡಿ ಹಂಗ್ ಮಾತಾಡ್ತಾರೆ, ಅದಕ್ಕೆ ನನಗೆ ಮೊದ್ಲೇ ಕೇಳುದು ಕೇಳಂಗ್ ಕೇಳಂಗ್ ಆತಕ್ಕ ಬೇಜಾರ್ ಮಾಡ್ಕೋಬೇಡಿ.
ಇಲ್ಲ ಇಲ್ಲ, ನಾನು ಯಾವ ಗಂಡನೂ ಇಲ್ಲ, ನಮ್ಮ ನಾವು ಮದ್ವೆನೇ ಆಗಿಲ್ಲ ಇನ್ನ.
ಹಾ. ಹ್ಮ್ ಹೇಳವ ಹಂಗಾರೆ, ಏನು ಏನಕ್ಕ ಏನ್ ಏನವ ಸಮಾಚಾರ?
ನಾನು ನಿಂಗೆ ಏನೋ ಹೇಳ್ಬೇಕು ಅಂತ ಇದ್ದೀನಿ.
ಹೇಳವ.
ಹೇಳ?
ಹೇಳಿ.
ನಾನು ನಿಂಗೊಂದೇನೋ ಹೇಳ್ತೀನಿ.
ಆಯ್ತು.
ಬೇಜಾರು ಮಾಡ್ಕೊಬಾರ್ದು.
ಇಲ್ಲವ, ಏನ್ ಅಯ್ಯೋ, ಅದ್ರಾಗ ಏನಾಯ್ತಕ್ಕ? ಅಯ್ಯೋ, ಆ, ಅದೇನು ಬ- ಬೇಜಾರಾಯ್ತು ಅಂತ ಮೂಗು ಕುಯ್ಕೊಂಡ್ರೆ ತಿರ್ಗಾ ಬರ್ತೈತ ಮೂಗು?
ಬೇಜಾರು ಮಾಡ್ಕೊಬಾರ್ದು, ಸಿಟ್ಟು ಮಾಡ್ಕೊಬಾರ್ದು, ನನಗೆ ಅಲ್ಕಲ್ಕ ಮಾತು ಬೈಬಾರ್ದು.
ಆಯ್ತಕ್ಕ, ಅದ್ರಾಗ ಏನಾಯ್ತಕ್ಕ? ಅಲ್ಕ ಮತ್ ಬೈದ್ರಾಗ ಏನೈತೆ, ಆಮೇಲೆ ಸಿಟ್ ಮಾಡ್ಕೊಂಡ್ರಾಗ ಏನೈತೆ? ಒಂದ್ ನಿಮಿಷಕ್ ಬಂದು ಸಿಟ್ ತಿರ್ಗಾ ಬರ್ತೈತ?
ನಾನು ನಿಂಗೊಂದೇನು ಹೇಳ?
ಹೇಳಿ.
ಬೇಜಾರು ಮಾಡ್ಕೊಬಾರ್ದು, ಸಿಟ್ಟು ಮಾಡ್ಕೊಬಾರ್ದು.
ನಾನು ಹೇಳಿ ಒನಕ್ಕ ಆಗ್ಲೇನೆ.
ಹೇಳ?
ಹೇಳಿ.
ನಾನು ನಿಂಗೊಂದೇನೋ ಹೇಳ್ಬೇಕು ಅಂತ ಇದ್ದೀನಿ.
ಹಾ.
ನಾನು ನಿನಗೊಂದು ಏನೋ ಹೇಳ್ಬೇಕು ಅಂತ ಇದ್ದೀನಿ, ಹೇಳ?
ಏ, ಅದನ್ನೇ ಹೇಳ್ರಿ ಅಂತ ಅಂದಿದ್ದು. ಇಷ್ಟೊತ್ತಿಗೆಲ್ಲ ಮುಗ್ದೇ ಹೋಗೋದು ಮಾತು, ನನ್ ಗಂಟ್ಲು ನೋವು ಕಮ್ಮಿ ಆಗೋದು.
ಬೇಜಾರು ಮಾಡ್ಕೊಬಾರ್ದು, ಸಿಟ್ಟು ಮಾಡ್ಕೊಬಾರ್ದು.
ಇಲ್ಲವ, ನಾನೇನ್ ಸೆಟ್ ಮಾಡ್ಕೊಳಲ್ಲ.
ಹೇಳ?
ಹೇಳವ.
ನಾನು ನಿಂಗೊಂದೇನೋ ಹೇಳ್ಬೇಕು ಅಂತ ಇದ್ದೀನಿ.
ಓ ಅಮ್ಮಯ್ಯ, ನನಗೆ ನೋಡು, ನನ್ ಅದಕ್ಕೆ ನಾನು ಮೊದ್ಲೇ ಕೇಳಿದ್ದು ಆ, ಏನ್ ಹೇಳ್ರಿ ಅಂತಾನ.
ಹಾ.
ಇಲ್ಲಿಗಾಲೆ ಮೂವತ್ ಸಲ ಅಂದೆ.
ಅಲ್ಲ, ನ- ನೀ ಬೇಜಾರು ಮಾಡ್ಕೊಬಾರ್ದು, ಸಿಟ್ಟು ಮಾಡ್ಕೊಬಾರ್ದು.
ನಾನು ಅದಕ್ಕೆ ಅಲ್ವಾ ಹೇಳಿದ್ದು? ಹೇಳಿ ಇವಾಗ ಬ- ಮುಂದಕ್ಕೆ ಇನ್ನೇನು ಹೇಳ್ಬೇಡ ನೀನು. ಆ, ಏನ್ ಬ- ಏನ್ ಹೇಳ್ಬೇಕು ಅದನ್ನ ಹೇಳು.
ನಾನು ಈಗ ಬೇಕಂತಲೇ
ಹಾ.
ನಗಿಸೋಕೆ ಬಂದೆ ಶಾಕುಂತಲೆ.
ಹಾ.
ಗೊತ್ತಾಯ್ತಾ?
ಗೊತ್ತಾಯ್ತವ.
ಹ್ಮ್ ನೀ ಅದ್ರ ಬಗ್ಗೆ ನೀನ್ ಏನ್ ಹೇಳ್ತೀಯ?
ಆ
ಈಗ ನಾನು ಹೇಳುದ್ನೆಲ್ಲ ಅರ್ಥ ಆಗ್ಲಿಲ್ವ ನಿನ್ಗೆ?
ಏ ಅದೇನ್ ನನಗೇನ್ ಗೊತ್ತಾಗುತ್ತೆ, ನೀವ್ ಹೇಳಿದ್ ಕೇಳ್ತೀನಿ.
ನಾನು ಈಗ ಬೇಕಂತಲೇ
ಹಾ.
ನಗಿಸೋಕೆ ಬಂದೆ ಶಾಕುಂತಲೇ.
ಯಾ ಯಾ ನಾಟಕತ್ತಿದು?
ಏನ್ ನಾಟಕ ಅಲ್ಲಪ್ಪ, ಥೂ.
ಹಾ.
ನೀನು ಪೋಲಿನಪ್ಪ, ನೀನು ಪೋಲಿ, ನೀನು ಸಿಕ್ಕಾಪಟ್ಟೆ ಪೋಲಿ ನೀನು.
ಇಲ್ಲವ, ನಾ ಪೋಲಿ ಹಾಕ ಮನೆಗೆ ತಿಕ್ಕರಿಯ ಬದುಕೈತೆ. ನೀನು ಪೋಲಿ ಹಾಕಕ್ ನಾವು ನಮ್ಗೆ ಏನಕ್ ಬೇಕು ಪೋಲಿ?
ನಾನು ಈಗ ಬೇಕಂತಲೇ
ತಾಯಿನ ಈಗಿನ ಎದ್ದಿದ್ದೀನಿ ನನ್ಗೆ, ನನ್ ಮಾತ್ರ ನಿಂಗೆ ನನ್ಗೆ ನೀವು ತಿರ್ಗಾ ನನ್ಗೇನ ಹೇಳ್ಬಿಡಿ ಅದನ್ನ ಪೂರ್ತಿ.
ನಾನು ಈಗ ಬೇಕಂತಲೇ
ಹಾ.
ನಗಿಸೋಕೆ ಬಂದೆ ಶಾಕುಂತಲೇ, ಲೇ ಲೇ ಲೇ.
ಓ ಅಮ್ಮಯ್ಯ, ನನ್ಗೇನ ನನ್ಗೇನ ನೋಡುವಾಗ ಕೆಟ್ಟ ಕೆಟ್ಟ ಮಾತು ಬೈದ್ ಬಿಡ್ತೀನಿ, ನನ್ಗೇನ ತಲೆಗತ್ತೀರ?
ಹಾ. ಯಾಕೆ ಸಿ ನೋಡ್ದ ಸಿಟ್ ಮಾಡ್ಕೊಂತಿದ್ಯಾ ಸಿಟ್ ಮಾಡ್ಕೊಂತಿದ್ಯಾ?
ಹ್ಮ್
ಮೊದ್ಲೇ ಪ್ರಾಮಿಸ್ ಮಾಡಿದೀನಿ, ನೀನ್ ಸಿಟ್ ಮಾಡ್ಕೊಂತಿದ್ಯಾ, ನೀನ್ ಸಿಟ್ ಮಾಡ್ಕೊಂತಿದ್ಯಾ, ನಿಂಗ್ ಸಿಟ್ ಮಾಡ್ಕೊಂತಿದ್ಯಾ, ನಿಂಗ್ ಬಿ ಪಿ ಇದೆ, ಬಿ ಪಿ ಇದೆ, ಬಿ ಪಿ ಇದೆ.
ಕೊರಡ ಐತೆ ಮತ್ತೆ ಹೆಚ್ಚಗಟ್ಟಾಗ ಅದೇನ್ ಮಾ ಹೇಳು ಎರಡು ಮಾತು. ಶಾಕುಂತಲೇ ನಾನು ಹೇಳಬೇಕಂತಲೇ, ನಾನ್ ಶಾಕುಂತಲೇ ಹೇಳಬೇಕಂತ ಅದೇನ್ ಎರಡು ಮಾತು ಹೇಳ್ಬಿಟ್ಟು ಸುಮ್ನಾಗು.
ನೋಡು, ನೀ ಸಿಟ್ ಮಾಡ್ಕೊಳ್ಳ ಅಂತ ಪ್ರಾಮಿಸ್ ಮಾಡ್ದೆ, ಏನಂದೆ? ಐದ್ ನಿಮಿಷಕ್ಕೆ ಒಂದ್ ನಿಮಿಷ ಕುಯ್ಕೊಂಡಿದ್ ಮಗು ತಿರ್ಗಾ ಬರುತ್ತಾ, ಹಂಗೆ ಹಿಂಗೆ ಅಂತ ಏನು ಏನು ನೀನು ನ್ಯಾಯವಾಗಿ ಮಾತಾಡ್ದೆ. ಈಗ ನೋಡ್ರೆ ಸಿಟ್ ಮಾಡ್ಕೊಂತಿದ್ದಿ ನನ್ನ ಮೇಲೆ.
ಥೋ, ನಮ್ಮನ್ ಈ ಈಗಿನ ಆ ಮಾತ್ರೆ ನಿಂಗ್ ಮನೆಗೆ ಬೆಳಿಗ್ಗೆ ಮನೆಗೆ ನಾವು ಕೂಳೋ ನೀರೇನು ತಿಂದಿಲ್ಲ, ಈಗ ಎದ್ದಿರೋದು.
ನೋಡು, ತಿರ್ಗಾ ಸಿಟ್ ಮಾಡ್ಕೊಂತಿದ್ಯಾ ನೀನು, ತಿರ್ಗಾ ಕೂಲ್ ಕೂಲ್ ಕೂಲ್, ಸಮಾಧಾನ ಮಾಡ್ಕೊ.
ಕೂಲ್ ಕೂಲ್ ಆ ಥೋ, ಅವನ ಕರ್ಮನ ಕ್ಯಾಯ ಹೋಗ.
ಸಮ
ಇದರಿಂದ ಅರ್ಧ ನಮ್ಮ ಇದಾರ್ದಿಂದ ನಮ್ಮ ಮನೆ ಒಳಗ್ ಗಲಾಟೆ ನಮ್ಮ ಈ ಏನ್ ಹೇಳಿ ಏನ್ ಹೇಳ್ಬಿಟ್ರು ನಾನು ಸುಮ್ನಾಗಿ ಹೋಗ್ತೀನಿ ಅಷ್ಟೇ.
ಸಮಾಧಾನ ಸಮಾಧಾನ ಮಾಡ್ಕೋ, ಸಮಾಧಾನ ಮಾಡ್ಕೋ, ಸಮಾಧಾನ ಮಾಡ್ಕೋ.
ಹಾ ಆಯ್ತು ಬಿಡವ, ನೀವ್ ನೀವ್ ಯಾರು ಹೇಳಿ, ನಮ್ಗೇನು ಬೇಡ, ಏನು ಶಾಕುಂತಲೇನು ಬೇಡ, ಏನು ಬೇಡ.
ಹ್ಞೂ, ನಿಂಗ್ ಬೇಡ ಸರಿ, ನೀನ್ ಫಸ್ಟ್ ಸಮಾಧಾನ ಮಾಡ್ಕೊ.
ಹಾ.
ನೀನ್ ನಂಗೆ ಮಾತಾಡ್ತಿರ್ಬೇಕಾರೆ ಹಾರ್ಟ್ಗೆ ಬ್ಲಡ್ ಏನನ್ನ ಸಪ್ಲೈ ಆಗ್ಲಿಲ್ಲ ಅಂದ್ರೆ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗ್ಬಿಡ್ತೀನಿ ನೀನು.
ಹಾ.
ಅದಕ್ಕೆ ಬಿ ಪಿ ಮಾಡ್ಕೊ, ಬಿ ಪಿ, ಏ ಬಿ ಪಿ ರೈಸ್ ಮಾಡ್ಕೊಂಬೇಡ.
ಅಯ್ಯೋ ಅಯ್ಯೋ.
Cool cool cool
cool. ಆ
cool cool cool. ನೆ ಮೆಲ್ಲು ಮಾತಾಡು, ಮೆಲ್ಲು ಮಾತಾಡು.
ಹೇಳವ, ಅದೇನ್ ನನಗೊಂದ್ ಎರಡು ಮಾತಾಡಿ ಮುಗಿಸ್ಬಿಡ್ರಿ. ಹಾ.
ಮುಗಿಸ್ತೀನಿ. ನೀನ್ ಬಿ ಪಿ ರೈಸ್ ಮಾಡ್ಕೊಂಬೇಡ, ಈ ಬಿಸಿಲು ಟೈಮಲ್ಲಿ ಹಾರ್ಟ್ ಅಟ್ಯಾಕ್ ಆಗ್ಬಿಡ್ತಾವ ಜಾಸ್ತಿ. Cool cool cool.
ಹ್ಮ್.
ಹಾ
ಕೂಲ್ ಮಾಡ್ಕೋ, ಜೋರಾಗಿ ಮಾತಾಡ್ಬೇಡ ನೀನು.
ಹಾ ಕೂಲ್ ಆಯ್ತು.
ಏನ್ ಕೂಲ್ ಆಯ್ತು?
ಏನು ಆಗಿಲ್ಲ ಕೂಲ್ ನನಗೆ ಹೇಳ್ಬಿಡೋದೇನು.
ನಾನು ಈಗ ಬೇಕಂತಲೇ ನಗಿಸೋಕೆ ಬಂದೆ ಶಾಕುಂತಲೇ ಲೇ ಲೇ ಲೇ.
ಹಾ ಇದನ್ನೇ ಒಂದ್ ನೂರೈವತ್ತು ಸಲ ಹೇಳ್ದಲ್ಲಮ್ಮ.
ಆ
ಅವಳಿ ನಿಮ್ಮ ಇಕ್ಕ ನಾನು ಯಾರೋ ಯಾರು ಶಾಂಕು ಶಾಕುಂತಲೇನೋ ಅಲ್ಲ. ಹ್ಮ್
ಹಲೋ, ಬೇಜಾರ್ ಮಾಡ್ಕೊಂಬಾರ್ದು, ಸಿಟ್ಟು ಮಾಡ್ಕೊಂಬಾರ್ದು ನೀನು.
ನಿನ್ನ ಶಡ ನಿಮ್ಮ ಈ ಇದು ಮಾಡ್ಕೊಂಡ ನಾ ಯಾವ್ದ್ರಿಂದ ಸಿಟ್ ಮಾಡ್ಕೊ ನೀ ನೀವು ತಾಯಿ ಕೋಡ್ಗೋಳ್ ಮಾಡ್ಕೊಂತಾರೆ ಯಾಕ ನಿಮ್ ನಿಮ್ಮ ಕೋಳಿಗೆ ನಾನು ತುಣ್ಣ ಯಾಕ?
Cool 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 cool. Hello ಅಣ್ಣ,
ಹಲೋ. ಓ
ನರಸಿಂಹಣ್ಣ
ಓ
ನಮಸ್ಕಾರ ಅಣ್ಣ,
ಹಾ ನಮಸ್ಕಾರ ಸ್ವಾಮಿ.
ಚೆನ್ನಾಗಿದ್ದೀರಣ್ಣ?
ಏನೋ ನಿಮ್ಮಂತರ ಆಶೀರ್ವಾದ ಸ್ವಾಮಿ.
ನೀವು ಚೆನ್ನಾಗಿರ್ತೀರ ಅಣ್ಣ. ಯಾವತ್ತು ದೇವ್ರು ನಿಮಗ್ ಚೆನ್ನಾಗಿರ್ಬೇಕಣ್ಣ. ದೇವ್ರು ಯಾವತ್ತು ನೀವು ಚೆನ್ನಾಗಿರ್ಬೇಕಣ್ಣ.
ಓ
ನೀವು ಶಿವ ಪಾರ್ವತಿ ಇದ್ದಂಗೆ.
ಯಾರನ್ನ ಮಾತಾಡ್ಲಿ ಗೋಳಾಡ್ತಾರಲ್ಲ, ಯಾಕ ಅದನ್ನೇ ಅಚ್ಚುಕಟ್ಟಾಗಿ ಹೇಳಿ ಸ್ವಾಮಿ, ಗೋಳಾಡೋದಂತದೇನಪ್ಪ, ನನ್ ಜೀವ ಕೊಟ್ಟಿದ್ದೀನ್ರ.
ಅಲ್ಲಣ್ಣ, ಅವತ್ತು ಅಲ್ಲ,
ಹಲೋ.
ಅವತ್ತು ನೀವು ಕೊಟ್ಟು ಎರಡು ಸೇರು ಅಕ್ಕಿಯಿಂದ
ಹಾ
ನಾನು ಅಕ್ಕಿ ಅನ್ನ ಮಾಡ್ಕೊಂಡು ನಾನು ನಮ್ಮ ಮಕ್ಕಳೆಲ್ಲ ತಿಂದು ಜೀವನ ಮಾಡಿದೀವಿ.
ಹಾ ಅಣ್ಣ ನಮಗೂ ರಾಗಿ ಕೊಟ್ರಣ.
ನಿಮ್ಮ ಉಪಕಾರ ಯಾವತ್ತೂ ಮರಿಲಣ್ಣ. ನೀವೊಂದ್ ನೀವೊಂಥರ ಶಿವ ಪಾರ್ವತಿ ಇದ್ದಂಗಣ್ಣ ಬಳ್ಳಾಪುರದಾಗೆ.
ಹಾ
ನೀನು ಒಂಥರ ಶಿವ ಇದ್ದಂಗೆ. ಅಮ್ಮ ವಿಶಾಲಮ್ಮ ಇದೆಯಲ್ಲ,
ಹಾ
ಅಮ್ಮ ಅನ್ನಪೂರ್ಣೇಶ್ವರಿ ತಾಯಿ ನಮ್ಮಮ್ಮ. ಎಲ್ಲಾರ್ಗು ಎಣ್ಣೆ ಕೊಟ್ಟಂಗೆ ಅಕ್ಕಿನೂ ಕೊಡ್ತೈತೆ, ಎಲ್ಲಾರ್ಗು ದುಡ್ಡೆಲ್ಲ ಕೊಡ್ತೈತೆ. ನೀನು ಎಷ್ಟೋ ಸರಿ ಎಲ್ಲ ಎಷ್ಟೋ ಜನ ಹುಳ್ಳಿಕಾಳು ಕೊಟ್ಟಿದೀಯಾ, ಕಾಯಿ ಕೊಟ್ಟಿದ್ದೀಯಾ, ಹುಣ್ಸೆಹಣ್ಣು ಕೊಟ್ಟಿದ್ದೀಯಾ
ಅಣ್ಣ ಯಾ ಬಿಡಿ ಸ್ವಾಮಿ, ಅವೆಲ್ಲ ಏನು ಅದು ನಾವು ಅವು ಏನ್ ಇರವತಿ ಕೊಟ್ಟು ನಾವು ಇಲ್ದಿದ್ರೆ ಏನ್ ಕೊಡಿವ ಸ್ವಾಮಿ?
ಅಣ್ಣ.
ನರಸಿಂಹಣ್ಣ ನರಸಿಂಹಣ್ಣ ತಡಿ ಒಂದ್ ನಿಮಿಷ ಅಣ್ಣ.
ಹ್ಮ್
ಅಣ್ಣ ನರಸಿಂಹಣ್ಣ ನೀನ್ ಮಾತಾಡ್ಬೇಡ, ಅವ್ರಿಗೆ ನಮ್ಮ ಫ್ರೆಂಡ್ಗೆ.
ಓ
ಅಣ್ಣ
ಅಣ್ಣ
ಅವ್ರಿಗೆ ಯಾರೋ ಊಟ ಕಿತ್ಬಿಟ್ಟವ್ರಂತೆ, ಅದ್ ಯಾರು ಕೇಳೋಣ ಒಂಚೂರು.
ಯಾರು ಹೇಳೋಣ, ಅವ್ರು ಸದೇ ಬಡ್ದ್ಬಿಡ್ತೀನಿ ನೋಡೋಣ. ಯಾರು ಹೇಳೋಣ, ಯಾರಣ್ಣ ನಿಂಗೆ ತೊಂದರೆ ಕೊಟ್ಟಿದ್ದು?
ಎರಡೇ ಸ್ವಾಮಿಯವರು, ಎರಡೇ ಸ್ವಾಮಿಯವರು ಸ್ವಾಮಿ,
ಏನಣ್ಣ, ಎಲ್ಲವ್ರಣ್ಣ ಅವರು?
ಗೊತ್ತಿಲ್ಲ ಸ್ವಾಮಿ.
ಸೊ ಯಾಕಣ್ಣ ಇದನ್ನ ಊಟ ಬಿಟ್ಟಿರೋದು ಎಲ್ಲ?
ಜಲ್ಡೆ ಸ್ವಾಮಿ ಅದು ಅದೇ ಅದು ಹೇಳ್ಬಾರ್ದು ಸ್ವಾಮಿ. ಇಲ್ಲ ನಮ್ಮ ಆತ್ಮೀಯರು ಯಾರೋ ಒಬ್ರು ಊಟ ಮಾಡ್ತಾವ್ರೆ,
ಹಾಂ,
ಹೇಳ್ಬಾರ್ದು ಅದು. ಇದು ಏಸಿಗೆ ಒಳಗ್ ಬರೋ ಕಾಳನ್ನ ಜಲ್ಡಿ ಹಿಡಿದು ಒಣಗಿಸ್ಕೊಂಡು ತಿರ್ಗಾ ಸಾರು ಮಾಡ್ಕೊಂಡು ಉಣ್ಣೋದೇನ್ ಸ್ವಾಮಿ?
ಎಸ್ ಕೆ ಅಲ್ಲಿ
ಬರುತ್ತಲ್ಲ ಕಾಳು,
ಹಾಂ ಹೆಂಗ್ ಬರ್ತಣ್ಣ?
ಅದೇ ಬಾತ್ರೂಮ್ಗೆ ಹೋಗುವಾಗ.
ಅಣ್ಣ ನೀವೇ ಅನ್ನ ತಿನ್ನೋ ಬಾಯಲ್ಲಿ ಎಂತ ಮಾತಾಡ್ತೀಯಣ್ಣ ನೀನು?
ಓ ನಾನೆಲ್ಲ ಸ್ವಾಮಿ, ನೀವೇ ಕೇಳಿದ್ದಲ್ವ ಹಿಂಗೆ, ನಾನು ಬಾಯಿ ಬಿಟ್ಟೆ ಹೇಳಲ್ಲ ಅದು, ವಾಂತ್ ಬಂದಂಗ ಆಗುತ್ತೆ, ಬಾಯಿ ಬಿಟ್ಟೆ ಹೇಳಲ್ಲ ನಾನು.
ಥೋ ಯಪ್ಪ ಸ್ವಾಮಿ.
ತಾಯಿನ ಯಾ ನನ್ನ ಮಗ ಹೇಳಿದ್ ನಾನು ಬಿಡಿ. ತಾಯಿನ ನೋಡು ಸುಮ್ನೆ ಬಿಡಿ ಅದಕ್ಕೆ ನಮ್ ಬೇಡ ಅನ್ನಪ್ಪ ಅಕ್ಕ. ತಾಯಿನ ಅವನ ಅಮ್ಮನಲ್ಲ ಸ್ವಾಮಿ, ನನ್ನ ಮಗ ಸಿಕ್ಕಿರ್ಬೋದು ನೋಡ್ ಪಾಪ.
ನೀರು ನೀರು ಕೊಡ್ರಿ, ನೀರು ನೀರು ಕೊಡ್ರಿ, ನೀರು ನೀರು
ಅವ್ರು ಯಾರು ಅಣ್ಣಾರು ಅಣ್ಣಾರು ವಾಂತಿ ಮಾಡ್ತೀನಿ ಮಾಡ್ತೇನೆ ನಾನ್ ಸುಮ್ಮನಿದ್ದವ್ರು ಅಣ್ಣಾರು ವಾಂತಿ ಮಾಡ್ಕೊಂಡಂಗ್ ಮಾಡ್ತೇವೆ. ಅವ್ನ ಅಮ್ಮನ್ನಕ್ಕೆ ನನ್ನ ಮಗ ಏನ್ ಹೇಳ್ಬಿಟ್ನಪ್ಪೋ ಅವ್ನ್ ತಾಯಿನಕ್ಕೆ.
ನೀರು ಕೊಡ್ರಿ,
ಏನ್ ಊಟ ನೋಡ್ರು ಬರೀ ಅವರೇ ಕಾಳು ಕಂಡಂಗ್ ಕಾಣುತ್ತ ಕಣ್ಣಿಗೆ.
ನೀರು ನೀರು. ಹಾ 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 ಅಮ್ಮ ಹಾ ಹಾ
ಸ್ವಾಮಿ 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 ಏನೇ ತಪ್ಪ ತಪ್ಪಾದ್ರೂ ಮನ್ಸಿಗೆ ಸ್ವಾಮಿ, ನನ್ನ ಪುಸ್ತಕ ಬಾಯ್ ಬಿಟ್ಟು ನಾನು ಅದಕ್ಕೆ ನಾನು ಯಾರಿಗೂ ಹೇಳಕ್ ಹೋಗಲ್ಲ, ನನ್ನ ಕಷ್ಟ ನಾನೇ ಅನುಭವಿಸ್ತೀನಿ.
ಹಾ ಹಾ ಅಮ್ಮ ಅಮ್ಮ ಹಾ ನರಸಿಂಹಣ್ಣ.
ಒಂದ್ ಸ್ವಲ್ಪ ಒಂದ್ ಸ್ವಲ್ಪ ಉಪ್ಪು ಬಾಯಿಗೆ ಹಾಕಿಡಿ ಸ್ವಾಮಿ,
ಹಾ
ಒಂಚೂರು ಉಪ್ಪು ಬಾಯಿಗೆ ಹಾಕಿಡಿ ಸ್ವಾಮಿ.
ಅಯ್ಯೋ ಉಪ್ಪು ಇರ್ಲಿ, ನೀನ್ ಹೆಂಗಣ ತಡ್ಕೊಂಡಿದ್ಯಾ ಮತ್ತೀಗೋ?
ಹಾ
ನಾನೇನೋ ಕೈ ಮಸ್ಕಿಕ್ಬಿಟ್ಟಾರ ಯಾರೋ
ಹಾ
ಅನ್ಕೊಂಡಿದ್ದೆ, ಏನಣ್ಣ ಇದು?
ಇಲ್ಲ ಸ್ವಾಮಿ, ಇವ್ನ ಅಮ್ಮ ನಾಡ ಬಾತ್ರೂಮ್ಗೆ ಹೋಗೋ, ಜಡ್ಡೆ ತಗೊಂಡೋಗು, ಅದ್ರೊಳಗೆ ಹೊರಗಡೆಗೆ ಹೋಗು, ನೀರಾಗ ಜಾಸ್ತಿ ಹಾಕ್ಬಿಟ್ಟು ಮಿಕ್ಕಿದ್ದೆಲ್ಲ ಒಣಗಿಸಿಬಿಟ್ಟು ತಿರ್ಗಾ ಖಾರ ಅವೆಲ್ಲ ವೇಸ್ಟ್ ಮಾಡೋದು ಯಾಕೆ, ತಿರ್ಗಾ ಸಾಂಬಾರ್ ಮಾಡ್ಕೊಂಡು ಉಂಡ್ರಿ ನಾವು ಹಂಗೆ ಮಾಡೋದು ಅಂತ.
ಹಾ ಸೊ
ಒಳಗೆ ಚಪಾತಿ.
ತಿನ್ಸು ತಿನ್ಸೋದು ಲೇಟ್ ಆಗ್ತದೆ ಅಂತ ಸುಮ್ಮನೆ.
ಅಣ್ಣ
ಅಣ್ಣ
ಓ
ನರಸಿಂಹಣ್ಣ ಒಂದ್ ನಿಮಿಷ ತಡಿ ಅಣ್ಣ ರೇ.
ಓ
ಹಾ ಅಣ್ಣ
ಅವ್ರ ನಂಬರ್ ಇತ್ತಣ್ಣ ಅಣ್ಣಂತವ.
ನರಸಿಂಹಣ್ಣ
ಓ
ಅವ್ರ ನಂಬರ್ ಕೊಡೋಣ.
ಖಂಡಿತ ನನಗೆ ಗೊತ್ತಾಗಲ್ಲ ಸ್ವಾಮಿ, ಇದ್ರೊಳಗೆ ಐತೆ, ಹುಡ್ಕಕ್ ಬರಲ್ಲ.
ಮಾಡಿದ್ರ ಇವಾಗ ಯಾರನ್ನ ಈ ನಡುವೆ?
ಇಲ್ಲ ಸ್ವಾಮಿ, ಈಗ ಮಾಡಿಲ್ಲ, ಯಾರು ಮಾಡಿಲ್ಲ. ಈಗ ನಡುವೆ ಇವು ಜಡ್ಡೆ ಸ್ವಾಮಿ ಮಾಡಿಲ್ಲ. ಒಟ್ನಾಗೆ ಯಾರೋ ಮಂತ್ರ ಹೇಳೋರು ಮಾತ್ರ ಗೊತ್ತೇರಿ ಮಾತೇರ್ ಮಾಡಿದ್ರು ಸ್ವಾಮಿ.
ಹಾ
ಏನ್ ಮಂತ್ರ?
ಏನೋ ಒಂದ್ ಮಂತ್ರ ಹೇಳಿದ್ರೆ ಅವ್ರು ಯಾರೋ ತಿಕ್ಕು ಸ್ವಾಮಿ, ಒಂದೇ ಸಮಕ್ಕೆ ಇದು ರೈಲಾಗ ಒಗ್ಗೋದಂಗ್ ಒಂದೇ ಸಮಕ್ಕೆ ಪಡ್ಕೊಂಡ್ಬಿಡ್ತಾನೆ.
ಏನಂತ ಬಡ್ಕಂತಾರಣ್ಣ?
ಅಂತ ಬಡ್ಕೊಂಡ್ಬಿಡ್ತಾನೆ ಸ್ವಾಮಿ.
ಹಾ
ಹ್ಮ್ ಅದು ಒಬ್ರಿಗೆ ಗೊತ್ತಾಗೋದಿಲ್ಲ, ಏನೂ ಇಲ್ಲ.
ಅಣ್ಣ ನೀನ್ ಹೇಳ್ತಿದ್ರೆ ನನಗೇನೆ ಉಸಿರಾಡಕ್ ಆಗ್ತಿಲ್ಲ, ನೀನ್ ಹೆಂಗಣ್ಣ ತಡ್ಕಂತೀಯ?
ನೀನು ಇನ್ನು ಇನ್ನೊಂದೇ ಒಂದ್ ಸೆಕೆಂಡ್ ಹೇಳಿದ್ರೆ ನನ್ ತಲೆ ಉಸಿರು ಹೊರಟಿತ್ತು.
ಹ್ಞೂ
ಅದು ಹಂಗ ಹೇಳ್ತಾನೆ, ಅವನಾರ ಮಾಡಿದ್ದ ಸ್ವಾಮಿ ಅಷ್ಟೇ.
ಅಣ್ಣ ಈಗ ಮತ್ತೆ ಊಟ ಏನ್ ಮಾಡ್ತಿದ್ದೆ ಅಣ್ಣ ನೀನು?
ಇದು ಅದು ಇದು ಇದು ರಾಗಿ ಗಂಜಿ ಕುಡಿದ ಸ್ವಾಮಿ.
ಸೊ
ನಾನು ಯಾಕೆ ಹೇಳಿದ್ನ ಕಣೋ, ಯಾಕೆ ಹೇಳಿದ್ನ ಸ್ವಾಮಿ?
ಅಮ್ಮ ನೀರು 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 ಕೊಡ್ರಿ ನೀರು.
ಇವ್ರೇ ಅಣ್ಣ, ನಾವು ಒಂದಿಷ್ಟು ಎಬ್ಬರಿಸ್ಬಿಟ್ಟು ಒಂಚೂರು ಅಕ್ಕ ತಿರುಗಾಡಿಸ್ರಿ, ಆಮೇಲೆ ಅನ್ನ ತೀರ್ಗಿರ್ ಹೋದರು.
ಹಲೋ ಹಲೋ ಅಣ್ಣಾರೇ,
ಸ್ವಾಮಿ
ಅಣ್ಣ ಬೇದಿ ಬೇರೆ ಸ್ಟಾರ್ಟ್ ಆಯ್ತು ಕಣ್ ತಡೆಯಣ್ಣ.
ಅಣ್ಣ ಒಂಚೂರು ತಿರುಗಾಡಿಸ್ರಿ ಸ್ವಾಮಿ, ಎಬ್ಬರಿಸಿ.
ಅಣ್ಣ ಬೇದಿ ಬೇರೆ. ಅಮ್ಮ ಅಮ್ಮ
ಒಂದಿನಕ್ಕೆ ಒಂದಿನಕ್ಕೆ ಹೆಂಗ್ ಆಡ್ತಾರಲ್ಲ ಇವರು. ನಾವು ನಾನ್ ದಿನ ಅನುಭವಿಸ್ತಾನೆ, ಹಂಗ ಅನುಭವಿಸ್ಬಿಡ್ಲಿ ಸ್ವಾಮಿಗಳೇ.
ನರಸಿಂಹಣ್ಣ ಅಣ್ಣ ನಂಬರ್ ಕೊಡೋಣ ಕೊಡೋಣ
ಯಾಕೆ ಯಾಕೆ ತೀರೋದ
ಅಣ್ಣ, ಅವ್ರ ನಂಬರ್ ಕೊಡೋಣ ಇಲ್ಲಿ.
ತೀರೋದ್ರ ಸ್ವಾಮಿ?
ಜಲ್ಡೆ ಸ್ವಾಮಿ ನಂಬರ್ ಕೊಡು.
ಗೊತ್ತಿಲ್ಲ ಸ್ವಾಮಿ ನನಗೆ.
ಈಗ ಐತೆ ಅಂದೆ.
ಇಲ್ಲ ಸ್ವಾಮಿ, ನನಗೆ ಮುಡ್ಸಕ್ ಆಗಲ್ಲ, ಬೆಳಗ್ಗೆ ಹೋಗ್ತೀನಿ ಸ್ವಾಮಿ.
ಅಣ್ಣಾರೇ ಅಣ್ಣಾರೇ
ಹಾ ಹಾ
ಅವ್ರು ಅವ್ರ ಯಾರು ಅವ್ರು ಆಟ ಆಡ್ತಿದ್ದಾರೆ ಏನಾದ್ರು ನೋಡಿ ಸ್ವಾಮಿ.
ಅಣ್ಣ
ಹಾ.
ಓ
ಬೆಳಿಗ್ಗೆ ತಿಂದಿದ್ದೆ, ಈಗ ಮಜ್ಜಿಗೆ ಕುಡ್ಕೊಂಡ್ ಬಂದಿದ್ದೆ. ಪ್ಯಾಂಟ್ ಅಣ್ಣ ಪ್ಯಾಂಟ್ ಬಿಚ್ಚಿದಂಗೆ ಎಲ್ಲ ಮಜ್ಜಿಗೆ ಎಲ್ಲ ಹೊರಟೈತಣ್ಣ.
ಓ ಬಿಡಿ ಸುಮ್ಮನೆ ಪೆಸೆಟ್ ಹೆಂಗನ ಮಾಡ್ತೀವಿ, ಆಮೇಲೆ ಮಾಡಿ ಬೆಳಗ್ಗೆ ನನಗೆ ಆಗಲ್ಲ ಆಗಲ್ಲ ಆಗಲ್ಲ.
ಅಣ್ಣ ಈ ಕಡೆ ಬಾಯಾಗೂ ಬತ್ತೈತೆ, ಈ ಕಡೆ ತಿಗ್ದಾಗೂ ಬತ್ತೈತೆ, ಏನಣ್ಣ ಮಾಡೋದು? ಹಲೋ ನರಸಿಂಹಣ್ಣ, ನರಸಿಂಹಣ್ಣ ಮಾತಾಡೋ, ನಂಗೊಂದ್ ಸ್ವಲ್ಪ ಜೋರಾಗಿ ಮಾತಾಡ್, ಕಿವಿ ಕೇಳ್ಸಲ್ಲ. ಬತ್
ಟೀ ಕೇಳಿ ಅಜ್ಜಿ, ನೀನು ಒಬ್ಬನಿಗೆ ಹುಟ್ಟಿದ್ ಮಾತಾಡು.
ಹಾ ಏಯ್ ನಮ್ಮ ಮನೆಗೆ
ಓಯ್, ವಯಸ್ಸಿಗೆ ತಕ್ಕನ ಮಾತಾಡತ್ತಿ ನೀನು.
ಏಯ್
ಆಮೇಲೆ ಏಸ್ಗೆ ತಗೊಂಬಂದ್ ಎಡಗೈಲಿ ಏಸ್ಗೆ ಬಟ್ ಕಾಯಿ ಚಿಪ್ಪ ಇತ್ತು ಒಂದ್ ಮಕ್ಕೆ ಬಿಡ್ತೀನಿ.
ನೋ ನೋ ರೇ, ನನ್ ಕೈ ನೋಡು, ನನ್ ನನ್ನಂತ ಕೈಲಾಗದ ಅಜ್ಜಿ ಕೈಲಿ ನೀನ್ ಸಿಕ್ಬಿಟ್ರೆ ಬೋಳಿ ಮಗನೇ ನೋಡು. ನಮ್ಮ ನನ್ನ ಮಗಳು ಹಾಳು ಮಾಡಿ ನನ್ನ ಮಗಳು ನಾಳೆ ಐದು ವರ್ಷದಿಂದ ಮಡಿಕೊಂಡು ಎಲ್ಲ ದೋಳ್ತಾವ, ತಿಂದು ತೇಗಿ ಹೇಳ್ತಾವ ಎಲ್ಲ ಆಯ್ತನ.
ಏಯ್ ಮುಚ್ಚಳೆ ಚಿನಾಲಿ ಬಾಯ ನಿಮ್ಮ ಅವನು ಮುಚ್ಕಿಗ್ ನಾನ್ ಗುಂಜಿಕ್ಕ ನಿಮ್ಮ ಅಮ್ಮನ್ ಮುಚ್ಕಿ ಮಡಿಕಾಕ್ ಹೋದ್ರಂತೆ ಇವ್ ನಮ್ಮನ್. ನಮ್ಗೆ ಇಲ್ಲಿ ಮೂರ್ ಮೂರನಿ ಮಳೆ ಬಂದ್ರೆ ಎಲ್ಲ ತೊಟ್ಟಿ ಕಿಕ್ತದ ಮನೆ ಮಡಿಕಣಕ್ ಬೇಕಲ್ಲ ನಮ್ಗೆ. ನಿಮ್ಮ ಅನ್ನ ತಿನ್ನ ಮಾತಾಡು.
ಬೋಲ್ ನಾನೇನೋ ಹೋಗ್ಲಿ ಬಿಡು, ನನ್ನ ಮಗಳು ಎಲ್ಲ ಚೆನ್ನಾಗೋಳ ಅಂತ ನಾನೇನೋ ಮಾತಾಡ್ಸೋಣ ಅಂತ ಮಾಡಿದ್ರೆ ಬೋಳಿ ಮಗನೇ ಇಷ್ಟೆಲ್ಲ ಮಾಡ್ತೀನೋ? ಹಾ
ಕಮ್ಮಿ ಕುಡೀರಿ, ಯಾವ್ದೋ ಬಿಟ್ಟಿ ದುಡ್ಡು ಸಿಗ್ತದೆ ಅಂತ ಕುಡ್ದು ಎತ್ತೆತ್ಲ ಮರ್ಯಾದಸ್ಥನ್ನೆಲ್ಲ ಮರ್ಯಾದೆ ಕಳಿಬೇಡ್ರಿ.
ಏಯ್ ಏಯ್ ಥು ನಿನ್ ಬಾಯಿಗೆ ಮಣ್ಣಾಕ.
ಏಯ್ ನಿಮ್ಮ ಯಾವ್ದಾನ ಇದನ್ನ ಕೆರೆ ಒಳಗ್ ನೀರೆಲ್ಲ ತಮ್ಮನ್ ತಮ್ಮನ್ ಬಕೆಟ್ ಕುಯ್ದು ಕುಡ್ಸಕ್ಕೆ ದುಡ್ಡು ಕೊಟ್ಟು ಪ್ರಪಂಚದಾಗ ಎಲ್ಲ ಮಾಡ್ತೈತೆ, ನಾವ್ ಒಬ್ರೇ ಮಾಡ್ತಾ ಇಲ್ಲ ಕಣಲ್ಲ.
ಓ
ಏ ಮುದುಕಿ, ಏ ಮುದುಕಿ ಮುಡ್ಡೆ, ಏ ಗೊಂಟ್ರಿ ಮುಟ್ರಿ ಪುಟ್ರಿ,
ಏ ತು ಏ ತುಲಾ ತುಲಪ್ಪ,
ಏ ಮುಟ್ರಿ ಪುಬಳಿ ಕಮಳಿ ಪುಬಳಿ ಪುಬಳಿ,
ಏ ತುಲಪ್ಪ ತುಲಾ.
ಅದೇನ್ ಮಾತಾಡ್ತಾರ ಹಾಗಾದ್ರೆ ನನ್ ಚಿಕ್ಕಿ ತಿಳ್ರಿ ಇದು.
ಏ, ತುಲಪ್ಪ ತುಲಾ.
ಉಳ್ಕ ಮಿಂಡಿ ಮುಂಡೆ ಉಕಳಿ ಮುಂಡೆ.
ಥು, ನಿನ್ ಬಾಯಿಗೆ ಮಣ್ಣಾಕ.
ಓ ನಿಮ್ ನಿಮ್ ಏಯ್, ಅನ್ನ ತಿನ್ನ ಮಾತಾಡು.
ನೀ- ನೀನ್ ಹೋಗೋದಾರೆಗೆ ನೋಡಲ್ಲ, ಒಂದಲ್ಲ ಒಂದ್ ದಿವ್ಸ ನನ್ ಶಾಪ ತಡ್ದೇ ಇರಲ್ವೋ. ನಿಮ್ ಮನೆ ಹಾಳಾಕೋಗೋ, ನಿನ್ ಆಕ್ಸಿಡೆಂಟ್ ಆಗೇ ಆಗ್ತೀನಿ ನೀನು.
ಏಯ್, ಆಕ್ಸಿಡೆಂಟ್ ಆದ್ರೆ ನನಗೆ ನಿನ್- ನಿನಗೆ.
ಏ, ಒಂಚೂರು ದುಡ್ಡು ಕೊಡ್ಬೇಕಾಯ್ತು ಬಾರ್ ಅಂಗಡಿಗೆ. ಬಂದೈತೆ, ಆಗೈತೆ, ಆಗಲಿ ದುಡ್ಡು ಬಂದೈತಾ?
ಗುಬ್ಬಿಗಟ್ಟಗ ಏನ್ ಸಾವ್ಕಾರ ನೀವ್ ಹೆಂಗ್ ಅನ್ಬಿಟ್ರೆ ಹೆಂಗ್ ಹೇಳಿ?
ಓ.
ನೀವ್ ಹಿಂಗ್ ಮಾಡ್ಬಿಟ್ರೆ ಹೆಂಗೆ ನಮ್ ಜೀವನ ಹೆಂಗೆ ಏನು ಎತ್ತ? ಆ ನೀವ್ ಬೆಳ್ ಬೆಳಗ್ಗೆ ಬಂದ್ ಬಾರ ಕುಡ್ಕೊಂಡ್ ಕೂತ್ಕೊಂಡ್ಬಿಟ್ರೆ ಆ ಹೆಂಗ್ ಸ್ವಾಮಿ ಇಲ್ಲಿ ನ್ಯಾಯ ಮಾಡೋರ್ ಯಾರು? ಪಂಚಾಯತಿಗೆಲ್ಲ ಬಂದ್ ಕುಂತವ್ರೆ. ಆ ನೋಡ್ರೆ ಆ ಕಡೆ ಬಂದೈತೆ, ಆ ಕಡೆ ದನ ಕಟ್ ಕತ್ಕೊಂಡೋಗಿರೋರ್ ಬಂದವ್ರೆ, ಈ ಕಡೆ ದನಿನವ್ರು ಬಂದವ್ರೆ. ನಿಮ್.
ಯಾರು ಇವ್ರಾ?
ನಾನು ನಾನು ಅಂದರೆ ಎಲ್ಲಿ ಇಷ್ಟೊತ್ತಕ ಮಾತಾಡಿದ್ದು ಅವರು ಈಗ ಮಾತಾಡಿದ್ರಲ್ಲ ಬೆಳಗ್ಗೆಯಿಂದ ನಿಮ್ಮ ಜೊತೆ ಫೋನಾಗೆ, ಅವರು ನಮ್ಮ ಫ್ರೆಂಡು, ಬಾಯ್ ಫ್ರೆಂಡ್ ನನಗೆ.
ಹಾಂ ಹಾಂ ಮತ್ತೆ ಬಾಯ್ ಫ್ರೆಂಡ್ ತಲೆ ಮಾತಾಡಿ, ನನ್ನ ತಲೆ ಮಾತಾಡಿದೆ.
ಹ್ಞೂ, ನಾನು ನನ್ನ ಗಂಡನ ಜೊತೆ ಮಾತಾಡು ಅಂತ ಹೇಳ್ದೆ ಅವ್ರಿಗೆ.
ಮೂಗರ್ದ್ರ ಕೆರ ತಗೊಂಡೋಗಿ ಮೂರು ಸಲ ಬಂದು ಹೊಡೆದ್ಬಿಟ್ಟು ಸೋಳೆ ಮುಂದೆ ನೀವು ಕಾಯಿನ ಹಾಕ್ತೆ ನಿಮ್ಮ ಅಮ್ಮ ಎಷ್ಟು ಜನ ಕೊಟ್ಟಿವಿ ಮುಂದೆ ನಾನು ಸತ್ತೋಗ್ಬಿಟ್ರೆ ಕೊರೋನಾ ಸತ್ತೋಗುತ್ತಾ?
ನೀನು ಸದ್ ನಾನೆಲ್ಲ ಹೇಳಿದ್ದು ನಮ್ಮ ಬಾಯ್ ಫ್ರೆಂಡು.
ಅಂತ ನಿನ್ನಂಥವ್ರು ನಿನ್ನಂಥವ್ರು ನಿನ್ನ ಜೊತೆ ಬಂದು ಬರ್ತಾರಲ್ಲ ಅವು ಅಂಥವ್ರು ಐನೂರು ಜನ ಸತ್ತೋದ್ರು ಐ ಐವತ್ತು ಸಾವಿರ ಜನ ಬರ್ತಾರೆ. ನಿನ್ನಂಥವ್ರಿಂದಲೇ ಕೊರೋನಾ ಬಂದು ಜನಗಳು ನುಣ್ಣಗೆ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಹೋಗಿ ಅಲ್ಲಿ ಹಾಳು ಮಾಡಿ ಜನಗಳ್ನ ದುಡ್ಡು ದುಡ್ಡು ದುಡ್ಡುಗೋಸ್ಕರನ ಕೊರೋನಾದಿಂದಲೇ ನಿಮ್ಮಂಥವ್ರು ಅಂಟಿಸ್ಕೊಂಬಂದೆ ನಮ್ಮಂಥವ್ರಿಗೆಲ್ಲ ಕೊರೋನಾ ಅಂಟಿಸಿ ಇಡೀ ಕರ್ನಾಟಕ ದೇಶದಾಗೇನೆ ಅಡ್ಕಣಂಗೆ ಮಾಡಿತ್ತು. ಸೂಳೆ ಮುಂದೆ
ಯಾಕೋ ನಮ್ಮ ಮನೆಯವ್ರು ತುಂಬ ಬೇಜಾರು ಮಾಡ್ಕೊಂಬಿಟ್ಟಿದ್ದಾರೆ ಇವತ್ತು.
ಸರಿಯಾಕಿ ನೀ ಕಲೆ ಇತ್ತಿ ನಾಲ್ ಮುಂಡೆ.
ಯಾಕೆಂದ್ರೆ ಉಪ್ಸ ನಿಮಗೆ ಕೊರೋನಾ ಗಿರೋನ ಬಂದಿದ್ದ ಸತ್ತೋಗ್ಬಿಡ್ತೀಯ, ಹಂಗೆಲ್ಲ ಮಾಡ್ಕೊಳಕ್ ಹೋಗ್ಬೇಡ. ಗಂಟ್ಲಾಗೆ ಅದು ಬಂದು ಇದಾಗ್ಬಿಟ್ಟು ಉಸಿರಾಡ್ದಿಲ್ದಂಗೆ ಆಗ್ಬಿಟ್ಟು ಆಮೇಲೆ ಹಿಂಗೆ ಆಂಬುಲೆನ್ಸಾಗ ತಗೊಂಡು ಹೋಗ್ಬೇಕಾದ್ರೆ ಕಿಯ ಬಿಯ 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 ಕಿಯ ಅನ್ಕೊಂಡು.
ಹಿಂಗೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಹೊರ್ಗೆ ಹೋಗ್ಬಿಟ್ರೆ ನೀನು ಇಡೀ ನಿನ್ನ ಹತ್ರ ಕೆಟ್ಟು ಕೆಟ್ಟ ಹಾಳಾಗಿ ಹೋಗ್ತಾವ್ರಲ್ಲ ಜನಗಳು, ಅವ್ರು ಬದುಕಕ್ಕೆ ದಾರಿ ಆಗ್ತೈತಿ.
ಹಾಂ,
ನಿನ್ನಂಥವ್ರು ಮೊದಲು ಹೊರ್ಗೆ ಹೋಗ್ಬೇಕು ಕೊರೋನಾ ಬಂದು ನೀನು.
ನೀನು ಮೊದಲು ಸತ್ತೋಗ್ಬೇಕು.
ನಿಮ್ಮ ಜನಗಳಿಗೆ ಹೋಗ್ರಿ, ನಿಮ್ಮ ಗಂಡ ಹೆಂಡ್ತಿ ಮಕ್ಳು ಸಂಸಾರ ಚೆನ್ನಾಗಿರ್ರಿ, ನೀವು ಚೆನ್ನಾಗಿರ್ರಿ ಹೋಗ್ರಿ, ನಮ್ಮ ದುಡಿಮೆ ಏನೋ ಕಷ್ಟನ ಸುಖನ ಅನುಭವಿಸ್ತೀನಿ ಅಂತೀವಿ, ನೀವು ಯಾಕೆ ನನ್ನಿಂದ ಹಾಳಾಗಿ ಹೋಗ್ತೀರಿ ಅಂತ ಬುದ್ಧಿ ಹೇಳಿ ಕಳ್ಸಲ್ಲ ಚಿನ್ನಾಲಿ.
ಹಾಂ, ಚಿ ಏ ಲೋಪರ್ ನನ್ನ ಮಗನೇ, ನೀನು ಮತ್ತೆ ಗೊಲ್ರ ಮುಂತಕ್ಕೆ ಹೋಗೋದು, ಅಲ್ಲಿ ತಿಪ್ಟೂರ್ ಹತ್ರ ಮುಂತಕ್ಕೆ ಹೋಗೋದು.
ನಿಮ್ಮ ಅಮ್ಮ ನಿನ್ನ ನೀನೇನು ಬಂದು ನನ್ನ ದೀಪನೂ ಚಾಪೆ ಹಿಡ್ಕೊಂಬಂದು ನಾನು ಹೋಗಿರತಕ್ಕೆಲ್ಲ ಬರ್ತಿದ್ದೆಲ್ಲ ಚಿನ್ನಾಲಿ.
ಓಹೋ, ಹಂಗಾರೆ ನೀನು ಹೋಗಿದ್ದಕ್ಕೆಲ್ಲ ದೀಪನೂ ಚಾಕು ಹಿಡ್ಕೊಂಡು ಹೋಗ್ತೀಯಾ?
ನಿಮ್ಮ ಅಮ್ಮ ಕಿತ್ತೋದ್ ಮುಂಡೆ ಈಗ ಬಂದ್ರೆ ಕಾಯಿಲೆ ವಾಶ್ ಮಾಡ್ಕೊಳ್ಳಿ ಕಿತ್ತೋದ್ಲ ಹುಡಿ.
ಏ ಲೇ, ನಿನಗೆ ಬರ್ತೈತೆ ನೋಡ್ಲ ಇವತ್ತು ನಾಳೆ, ಇವತ್ತು ಸಾಯಂಕಾಲ ಇಲ್ಲಿ ಬೆಳಿಗ್ಗೆ ಬರ್ತೈತೆ ನೋಡ್ಲಾ.
ಟಾಟಾ ಧರ್ಮಸ್ಥಳ ಮಂಜುನಾಥ ಸ್ವಾಮಿ, ನಮ್ಮ ಮನೆದೇವ್ರು ಕದ್ರಿ ನರಸಿಂಹಸ್ವಾಮಿ ಐತೆ.
ಏ ಏನು ಪರಮ, ಏ ಏನು ಪರಮ ಭಕ್ತ, ಏನು ಇವ್ನು ಇವ್ನು ನಮ್ಮ ಭಕ್ತಂಗೆ ಬರಬಾರ್ದು ಅಂತ ಏನು ಮಾ ಇದು ಎಲ್ಲ ಕಾಯ್ಕೊಂಡಿರ್ತವೆ ದೇವ್ರುಗಳು ಇವನಿಗೆ.
ಈ ಕಡೆ ಚಿನಾಲಿ ಮುಂಡೆ ಹೋದ್ರು. ಹತ್ತು ಜನಕ್ಕೆ ಹತ್ತು ಜನಕ್ಕೆ ಒಳ್ಳೇದು ಮಾಡೋದು ನೋಡು, ಹತ್ತು ಜನಕ್ಕೆ ಹೆಲ್ಪ್ ಮಾಡು.
ನೀ
ನಿನ್ನ ಕೈಲಿ ಏನು ಕೊಡೋಕ್ಕಾಗದಿದ್ರೆ ನೀನು ನಮ್ಮ ಮನೆಯಿಂದ ಆಚೆಗೆ ಹೋಗೋಬೇಡ, ಯಾರನ್ನೂ ನೀನು ಫೋನ್ ಮಾಡಿ ಕರ್ಸ್ಕೋಬೇಡ. ಕಿತ್ತೋದ್ ಮುಂಡೆ
ಲೇ ಲೋಫರ್ ನನ್ನ ಮಗನೇ ನೀನು.
ಈ ಕಲೆ ಚಿನಾಲಿ. ಥೂ.
ಅಯ್ಯೋ, ಡ್ಯಾನ್ಸ್ ಇಲ್ಲ ಏನೂ ಇಲ್ಲವ, ನಾವು ಒಂದ್ ಸ್ವಲ್ಪ ಓದಿದೀವಿ ಎಸ್ ಎಲ್ ಸಿ.
ಅವ್ವ ಅವ್ವ ಅನ್ಬೇಡಿ ಸರ್ ನಮ್ಗೆ. ನಾನಿನ್ನು ನಮ್ಮ ಯಜಮಾನ್ರು ತೀರೋಗಿ ಮೂರು ವರ್ಷ ಆಗಿದೆ.
ಹ್ಮ್ ಅಯ್ಯೋ, ಎಲ್ಲ ಯಜಮಾನ್ರು ತೀರೋದ್ರ ಫೋನ್ ಮಾಡ್ತಾರಲ್ಲ ಇವ್ರು ತಾಯಿ ತುರ್ಲಿ ಅಕ್ಕ.
ಹಾ.
ಹ್ಮ್ ನಮ್ದೇನಾಕ ನಮ್ದು ಒಂಥರ ಸಂಸ್ಕೃತಿ ಇದು, ಎಲ್ಲಾನು ಗೌರವ ಕೊಟ್ಟು ಮಾತಾಡ್ತದೆ. ಗಂಡ
ಅಲ್ಲಲ್ಲ ಅಲ್ಲಲ್ಲ ನೀವು ಅವ್ವ ಅನ್ಬೇಡಿ, ನಂಗೆ ತುಂಬಾ ಇದಾಗುತ್ತೆ, ಇನ್ಸಲ್ಟ್ ಆಗುತ್ತೆ.
ಬಿಡಿ ಅಕ್ಕ, ಅಕ್ಕನೇ ಅಕ್ಕನೇ ಅಂತೀವಿ ಬಿಡಿ, ಅಕ್ಕನೇ ಅಂತೀವಿ ಬಿಡಿ ಅಕ್ಕ.
ಹಾ, ಅಲ್ಲ ಅಕ್ಕ ಅನ್ಬೇಡಿ, ನೀವು ತುಂಬಾ ಚೆನ್ನಾಗಿದ್ದೀರಾ ನೋಡೋದಕ್ಕೆ. ನಿಮ್ಗೆ ಮದುವೆ ಆಗಿದೆ ಸರ್ ಅಲ್ಲಿ?
ಅಯ್ಯೋ, ಆಲೆ ಮದ್ವೆ ಮಕ್ಳೆಲ್ಲ ಮದ್ವೆ ಮದ್ವೆ ಮಾಡಿದ್ ಮೊಮ್ಮಕ್ಳು ಅಲ್ಲೇ ತಾತ ತಾತ ಇದ್ದೀನವ ನಾನು, ತಾತ ಇದ್ದೀನಕ್ಕ.
ಇರ್ಲಿ, ಪರವಾಗಿಲ್ಲ ಸರ್, ಅದು ಅದು ನಿಮ್ ಜೀವನ, ಮಕ್ಳು ಮೊಮ್ಮಕ್ಳು ಆಗ್ಲಿ ಯಾರು ನೀವು ನೋಡಕ್ ತುಂಬಾ ಚೆನ್ನಾಗಿದ್ದೀರಾ ಸರ್.
ಓ
ಎಸ್ ಸರ್, ಏಜು ನಿಮ್ಗೆ?
ಏಜ್ ಎಪ್ಪತ್ಮೂರು
ಹೌದಾ?
ಎಪ್ಪತ್ಮೂರು. ಆಮೇಲೆ ಇದು ಎಂಟನೇ ಎಂಟನೇ ತಿಂಗಳು
ಹಾ,
ಮಾರನೇ ಟೈಮು ನಮ್ಮದು ಹುಟ್ಟಿದ್ದು ಇರೋದು ಎಪ್ಪತ್ಮೂರನೇ ಎಕ್ಸ್ಟ್ರಾ ಹುಟ್ಟಿರೋದು.
ಮಾರನವಮಿ ಹಬ್ಬ ಟೈಮಾ? ನಂದು ಈ ಶುಕ್ರವಾರ ಬಂದ್ರೆ ಇಪ್ಪತ್ತೆಂಟು ತುಂಬಿ ಇಪ್ಪತ್ತೊಂಬತ್ತಿಗೆ ಬೀಳುತ್ತೆ.
ಹಾಂ,
ಈ ಶುಕ್ರವಾರ ಬರಬೇಕು. ಇವತ್ತಿನ ಬುಧವಾರ ಅಲ್ವಾ?
ಅಣ್ಣಾರ್ ಯಾಕೆ ಬರ್ತಾರೆ? ಅಣ್ಣಾರ್ ಯಾಕೆ ಎಷ್ಟು ಬೇಗ ತೀರೋಯ್ತು?
ಹಾ,
ಅಣ್ಣಾರ್ ಯಾಕೆ ಎಷ್ಟು ಬೇಗ ತೀರೋಯ್ತು?
ಅಣ್ಣವರು ಯಾಕೋ ತೀರೋದ್ರು ಆಕ್ಸಿಡೆಂಟ್ ಆಗಿ. ಹಾ,
ಹ್ಞೂ
ನೀವು ಎಪ್ಪತ್ಮೂರು ವರ್ಷದಾಗ ಹಿಂಗಿದ್ದೀರಲ್ಲ, ಇನ್ನು ಇಪ್ಪತ್ಮೂರು ವರ್ಷದಾಗ ಹೆಂಗಿದ್ರು?
ಎಪ್ಪತ್ಮೂರು ಇಲ್ಲ, ಎಪ್ಪತ್ಮೂರು ವರ್ಷ ಎಲ್ಲರ ನಮ್ದು ಎಪ್ಪತ್ಮೂರನೇ ಇಷ್ಟ ಹುಟ್ಟಿರೋದು.
ಎಪ್ಪತ್ಮೂರನೇ ಸಲ ವಯಸ್ಸು ನಿಮ್ಗೆ?
ಹ್ಞೂ ವಯಸ್ಸು ಲೆಕ್ಕ ಹಾಕಿ ಹೇಳ್ರಿ, ಎಪ್ಪತ್ಮೂರು ಸಡನ್ ಆಗಿ ನಂಗೆ ಹೇಳಕ್ ಬರಲ್ಲ.
ಇರ್ಲಿ, ಒಂದ್ ನಲ್ವತ್ತೈದು ಆಗಿರ್ಬೇಕಲ್ವಾ?
ನಲ್ವತ್ಮೂರು.
ಹ್ಮ್, ನಲ್ವತ್ಮೂರು ಆಗಿರ್ಬೇಕು.
ಹ್ಞೂ
ನಾ ನಲ್ವತ್ಮೂರು ವಯಸ್ಸಾಗಿ ಹಿಂಗಿದ್ದೀರಲ್ಲ ನೀವು, ಇನ್ ಇಪ್ಪತ್ಮೂರು ವಯಸ್ಸಾಗಿ ಇನ್ ಹೆಂಗ್ ಇರ್ಬೋದಾಗಿತ್ತು ನೀವು, ಹೆಂಗಿದ್ರಿ ನೀವು?
ಹಾಂ
ಹಾ,
ಅಕ್ಕ ಅವಾಗ ಎಲ್ಲ ಕುಡ್ದು ಕುಡ್ದು ಎಲ್ಲಿ ಬೇಕಲ್ಲಿ ಬಿತ್ಕೊಂಡಿವಿ ಅಕ್ಕ. ಅವಾಗೇನು ಕುಡು ವಿಪರೀತ ಡ್ರಿಂಕ್ಸ್ ಡ್ರಿಂಕ್ಸ್ ಹಾಕ ನಾವು ಕುಡ್ಕ.
ಅಲ್ಲ, ನೀವು ಡ್ಯಾನ್ಸ್ ಆಡಿದ್ರಲ್ಲ, ಆ ಪ್ಯಾಂಟ್ ಒಳಗೆ ನಿಮ್ ಸಾಮಾನು ಅಷ್ಟಪ್ಪ ಇತ್ತು.
ಹಾ ಓಹೋ, ಇವ್ರು ಇಷ್ಟು ಉಳ್ಳೇರು ಇವರು. ಆಯ್ತಕ್ಕ, ನಮಸ್ಕಾರ. ಇದು
ಹಲೋ ಅಕ್ಕ ಅನ್ಬೇಡ. ಹಲೋ ಹಲೋ
ಇವರು ತುಣ್ಣಿನ ತುಣ್ಣೆಕ ಇವರು ಯಾರನ್ನಾಗ್ಲಿ ಗಂಡ್ಸತ್ತೋಗ್ರು ತುಣ್ಣೆ ಉಣ್ಬೇಕು, ಯಾರನ್ನಾಗ್ಲಿ ಗಂಡ್ಸತ್ತೋಗ್ರು ತುಣ್ಣೆ ಉಣ್ಬೇಕು, ಯಾರನ್ನಾಗ್ಲಿ ಗಂಡ್ಸತ್ತೋಗ್ರು ತುಣ್ಣೆ ಉಣ್ಬೇಕು. ಹ್ಞೂ ಸಾಯಿನ ಅಕ್ಕ ಅಕ್ಕ ಇದು ನಾವು ಅವಶ್ಯಕತೆ ಇಲ್ಲ ಅಕ್ಕ, ಇದು ನಾವು ಐನಾರು ನಮ್ಗೆಲ್ಲ ಮಾತೆಲ್ಲ ಆಡ್ಬೇಡಿ.
ಹಲೋ. ಅಲ್ಲ ಅಲ್ಲ, ನೀ ನೀವು ಐನೂರಾ?
ಹ್ಞೂ ಐನಾರು ಅಕ್ಕ, ನಾವು ಅವೆಲ್ಲ ಕೆಟ್ಟ ಮಾತು ನಮ್ಗೆ ಆಡ್ಬೇಡಿ. ನಾವು ಐನಾರು ಸ್ವಾಮಿ ಪೂಜೆ ಮಾಡ್ತೀವಿ.
ಯಾವ ಸ್ವಾಮಿ ಪೂಜೆ ಮಾಡ್ತೀರಾ ಸ್ವಾಮಿ?
ಯಾವ ಸ್ವಾಮಿ?
ಆ
ಮಾರಮ್ಮನ ಪೂಜೆ ಮಾಡ್ತೀವಿ ಸರ್.
ಯಾವ ನಿಮ್ಮೂರಲ್ಲೇನಾ?
ಓ ಮಾರಮ್ಮ.
ಆ ಮಾರಮ್ಮನ ಮೇಲೆ ಒಂದು ಭಕ್ತಿ ಮಂತ್ರ ಬರುತ್ತಲ್ಲ, ಅದು ಮಂತ್ರ ಹೇಳಿ, ಅದು ಫಸ್ಟ್ನೇದು.
ಸೋಲ್ತಪ್ಪ, ಕದ್ರಿನಾಥ ಸ್ವಾಮಿ, ಮಂಜುನಾಥೇಶ್ವರ, ಚಿಕ್ಕಂದೂರು ಚೌಡೇಶ್ವರಿ, ಚಾಮುಂಡೇಶ್ವರಿ.
ರೇ, ನಾನ್ ಹೇಳ್ತಿರೋದು ದೇವ್ರ ಹೆಸರಲ್ಲ, ಮಾರಮ್ಮನ್ ಮಂತ್ರ ಹೇಳ್ರಿ ನೋಡೋಣ.
ಹಾಂ, ಇದೆ ಕೈ ಮುಗಿಯೋದು ಹಿಂಗೆ ನಾವು
ಹಾ,
ಹಿಂಗೆ ಹೇಳೋದು ಮಂತ್ರ.
ಅಲ್ಲಲ್ಲ ರೀ, ಮಂತ್ರ ಹೇಳ್ರಿ ನೀವು, ಏನೋ ನಂಬ್ಕೊಳ್ರಿ. ಸುಳ್ಳು ಸುಳ್ಳು ಹೇಳ್ಬಾರ್ದು ಪೂಜಾರು ಅಂತ. ನೀವ್ ನೋಡಿದ್ರೆ ಪೂಜಾರಂಗ್ ಕಾಣೋದೇ ಇಲ್ಲ, ಯಾವ್ದೋ ರಸಿಕ ಇದ್ದಂಗಿದ್ದೆ, ರಸಿಕರ ರಾಜ ನೀನು.
ಯಾರ ರಾಜ ಅಲ್ಲ, ನರಸಿಂಹರಾಜು.
ಅದೇ ನರಸಿಂಹರಾಜು, ನೀನ್ ನೋಡಿದ್ರೆ ರಸಿಕ ರಸಿಕ ಕಂಡಂಗ್ ಕಾಣ್ತಿ.
ಹಾಂ,
ನನ್ನ ಹಂಗೆ ನನ್ನ ಮನ್ಸು ನಂಗೆ ಕದ್ದು ನಂಗ್ ರಾತ್ರಿ ಎಲ್ಲ ನಿದ್ದೆ ಬಂದಿಲ್ಲ ಗೊತ್ತಾ ನೀನ್ ಡ್ಯಾನ್ಸ್ ನೋಡಿದ್ಮೇಲೆ.
ಹ್ಞೂ
ಆ
ಈಗ ನಮಗೂ ನಿಮಗೂ ಸರಿ ಸರಿ ಇವರ ಮೂಲಿಗೆ ದುಡ್ಡು ಕೊಡ್ಬೇಕು ರಾಜೇಶ್. ನೀನು ರಾಜೇಶ್ ದುಡ್ಡು ಕೊಡ್ಬೇಕು ನೀನು.
ಏ
ರಾಜೇಶ್ ರಾಜೇಶ್ ದುಡ್ಡು ಕೊಡ್ಬೇಕು.
ಹಲೋ
ಇದು ನಿನ್ ಕೊಡ್ಬೇಕು ಅಂತ ಹುಡುಕಿ ಬಂದಿದ್ದ.
ಹಲೋ
ಹ್ಞೂ ಹಲೋ,
ಮಾತಾಡು ಅಂದ್ರೆ. ಹಾ,
ಇದು ಯಾವ ಇದು ನಮ್ಮ ಇಲ್ಲ, ಇದು ಪೂಜೆಗೆ ಟೈಮ್ ಆಯ್ತು, ಪೂಜೆಗೆ ಹೋಗ್ತಿದ್ರಿ ನಾವು.
ಪೂಜೆಗೆ ಹೋಗ್ತಿದ್ದೀರಾ?
ಹ್ಞೂ
ಅಲ್ಲ, ನನ್ಗೇನ್ ಗೊತ್ತಾ, ಒಂದೇ ಒಂದ್ ಆಸೆ ಆಗಿದ್ದು ಪ್ಯಾಂಟ್ ಒಳಗೆ ಅಷ್ಟು ದಪ್ಪ ಇತ್ತಲ್ಲ,
ಹಾಂ,
ಇನ್ನು ಹಂಗೆ ಬುಳ್ಳಗ್ ನಿಂತ್ಕೊಂಡ್ರೆ ಹೆಂಗ್ ಕಾಣ್ಬೋದು ನೀವು ಅಂತ ಅಷ್ಟೇನೆ.
ಸರಿ.
ಹಾ, ಹಲೋ,
ಹಲೋ,
ನಿಮ್ದು ಹಂಗೆ ಒಂದು ಬುಳ್ಳಗಿರೋದು ಒಂದ್ ಫೋಟೋ ಕಳಿಸ್ತೀರಾ ನನ್ನ ನಂಬರ್ಗೆ? ಹಾ.
ಏನ್ ಸರ್?